ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಹಳ ದಿನಗಳ ನಂತರ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಎಂದರೇನು, ಅದರ ಮಹತ್ವ ಮತ್ತು ಪ್ರಭಾವವನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ವಿಜ್ಞಾನ ಎಂದರೆ ಕೇವಲ ತರಕಾರಿ, ರಸಾಯನಶಾಸ್ತ್ರ ಅಥವಾ ಭೌತ ವಿಜ್ಞಾನವಲ್ಲ. ಅದು ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ವಿಶ್ಲೇಷಣೆಯ ಮೂಲಕ ನೈಸರ್ಗಿಕ ಘಟನೆಗಳನ್ನು ಅರ್ಥೈಸುವ ಮತ್ತು ಅವುಗಳ ಹಿನ್ನೆಲೆಯಲ್ಲಿ ಇರುವ ನಿಯಮಗಳನ್ನು ಅನ್ವೇಷಿಸುವ ಒಂದು ವಿಧಾನ. ವಿಜ್ಞಾನವು ಹೊಸದಾಗಿ ಅನ್ವೇಷಿಸಲು, ಪ್ರಶ್ನೆಗಳನ್ನು ಕೇಳಲು, ಉತ್ತರಗಳನ್ನು ಹುಡುಕಲು, ನಿಶ್ಚಿತ ನಿಯಮವನ್ನು ಅಥವಾ ಸಿದ್ಧಾಂತವನ್ನು ಸ್ಥಾಪಿಸಲು ಸಹಾಯ ಮಾಡುತ್ತದೆ. ಇದಕ್ಕೆ ವಿಜ್ಞಾನ ಎಂದು ಕರೆಯುತ್ತಾರೆ. ಇನ್ನು ತಂತ್ರಜ್ಞಾನವು ವಿಜ್ಞಾನೀಯ ಅನ್ವೇಷಣೆ ಮತ್ತು ಇನ್ನೋವೇಷನ್ಗಳಿಂದ ಜನ್ಮ ತಾಳಿದೆ. ಇನ್ನು ವಿಜ್ಞಾನವನ್ನು ಅಳವಡಿಸಿಕೊಂಡು ಪ್ರಾಯೋಗಿಕ ಮತ್ತು ಉಪಯೋಗದ ಕ್ಷೇತ್ರದಲ್ಲಿ ಪರಿವರ್ತಿಸುವುದು ತಂತ್ರಜ್ಞಾನ. ಅದರ ಉದ್ದೇಶ ನಮ್ಮ ಜೀವನವನ್ನು ಸುಲಭ ಮತ್ತು ವೇಗವಾಗಿ ಮಾಡುವುದು. ಇನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನವು ಪರಸ್ಪರ ಪೂರಕವಾಗಿವೆ. ವಿಜ್ಞಾನವು ಹೊಸ ಸಂಗತಿಗಳನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ತಂತ್ರಜ್ಞಾನವು ಅವುಗಳನ್ನು ನಮ್ಮ ಜೀವನದಲ್ಲಿ ಅನ್ವಯಿಸಲು. ಉದಾಹರಣೆಗೆ, ಎಲೆಕ್ಟ್ರಿಸಿಟಿಯ ಒಪ್ಪಂದವನ್ನು ವಿಜ್ಞಾನ ಕಂಡುಹಿಡಿಯಿತು. ಆದರೆ ಅದು ನಮಗೆ ದಿನನಿತ್ಯ ಬೆಳಕಿಗೆ ತಲುಪಿದ್ದು ಮಾತ್ರ ತಂತ್ರಜ್ಞಾನದಿಂದ. ತಂತ್ರಜ್ಞಾನವು ನಮ್ಮ ಬದುಕಿನ ಪ್ರತಿಯೊಂದು ಮೂಲೆಯಲ್ಲಿ ಪ್ರವೇಶಿಸಿದೆ. ಮೊಬೈಲ್ ಫೋನ್, ಕಂಪ್ಯೂಟರ್, ಇಂಟರ್ನೆಟ್ ಇವೆಲ್ಲ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕೊಡುಗೆಗಳಾಗಿವೆ. ಅದರಿಂದಲೇ ನಾವು ನಮ್ಮ ಸ್ನೇಹಿತರೊಂದಿಗೆ ಸಂಪರ್ಕದಲ್ಲಿರುತ್ತೇವೆ, ವೃತ್ತಿಪರ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದೇವೆ ಹಾಗೂ ಮನರಂಜನೆಯನ್ನು ಪಡೆಯುತ್ತಿದ್ದೇವೆ. ಇನ್ನು ಮುಂದಿನ ನಮ್ಮ ಭವಿಷ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಇರುವ ಅಭಿವೃದ್ಧಿಗಳಿಂದ ನಿರ್ಧಾರವಾಗಲಿದೆ. ಕೃತಕ ಬುದ್ಧಿಮತ್ತೆ ಅಂದರೆ ಎ I technology, robotics, nano ತಂತ್ರಜ್ಞಾನ ಮತ್ತು ಬಾಹ್ಯಾಕಾಶ ಅಧ್ಯಯನಗಳು ಇವು ಭವಿಷ್ಯದಲ್ಲಿ ನಮ್ಮ ಬದುಕು ಹೇಗೆ ಮಾರ್ಪಡುವುದು ಎಂಬುದನ್ನು ತೋರುತ್ತವೆ. ಸ್ನೇಹಿತರೆ, ಇಂದು ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಮಹತ್ವವನ್ನು ಮತ್ತು ಅವುಗಳು ನಮ್ಮ ಬದುಕಿನ ಮೇಲೆ ಬೀರುವ ಪ್ರಭಾವವನ್ನು ತಿಳಿಯಲು ಪ್ರಯತ್ನ ಪಟ್ಟಿದ್ದೇವೆ. ಇವು ನಮಗೆ ಉತ್ತಮ ಭವಿಷ್ಯವನ್ನು ನೀಡುವ ಭರವಸೆ ಇರಬಹುದು, ಆದರೆ ಅವುಗಳನ್ನು ಜವಾಬ್ದಾರಿಯಾಗಿ ಬಳಸುವುದು ಕೂಡ ನಮ್ಮ ಕರ್ತವ್ಯ. ಇಂತಹ ಮತ್ತಷ್ಟು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.